Praise Lord. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ವಂದನೆಗಳು. SPIRITUAL POWER ಆಧ್ಯಾತ್ಮಿಕ ಶಕ್ತಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇಂದು ಕ್ರೈಸ್ತ ಧರ್ಮದಲ್ಲಿ ಆಧ್ಯಾತ್ಮಿಕ ಶಕ್ತಿ ಎಂದರೇನು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಕ್ರೈಸ್ತ ಧರ್ಮದಲ್ಲಿ ಆಧ್ಯಾತ್ಮಿಕ ಶಕ್ತಿ ಎಂದರೇನು? ಆಧ್ಯಾತ್ಮಿಕ ಶಕ್ತಿ ಎಂದರೆ ಪವಿತ್ರಾತ್ಮನ ಶಕ್ತಿಯಾಗಿದೆ. ಬೈಬಲ್ ಪವಿತ್ರಾತ್ಮನನ್ನು ದೇವರು ತಂದೆ ಮತ್ತು ಯೇಸು ಮಗನ ಜೊತೆಗೆ ತ್ರಿಮೂರ್ತಿಗಳ ಮೂರನೆಯ ವ್ಯಕ್ತಿ ಎಂದು ವಿವರಿಸುತ್ತದೆ. ಪವಿತ್ರಾತ್ಮನನ್ನು ಸಹಾಯಕ, ಸಲಹೆಗಾರ, ಮಧ್ಯಸ್ಥಗಾರ, ಮಾರ್ಗದರ್ಶಕ, ಸತ್ಯದ ಆತ್ಮನು ಎಂದು ವಿವರಿಸಲಾಗುತ್ತದೆ. ಬೈಬಲ್ ಪವಿತ್ರಾತ್ಮವನ್ನು ಬೆಂಕಿ, ಗಾಳಿ, ಪಾರಿವಾಳ, ನದಿಗಳು, ಮಳೆ, ಇಬ್ಬನಿ, ಹಿಮ, ದ್ರಾಕ್ಷಾರಸ, ಮುದ್ರೆ, ಎಣ್ಣೆಯಂತಹ ವಿವಿಧ ಸಂಕೇತಗಳೊಂದಿಗೆ ಸಂಯೋಜಿಸುತ್ತದೆ. ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯ 26ನೇ ವಚನದಲ್ಲಿ ಯೇಸು ಹೀಗೆ ಹೇಳುತ್ತಾರೆ, ತಂದೆಯ ಬಳಿಯಿಂದ ನಾನು ನಿಮಗೆ ಕಳುಹಿಸಿಕೊಡುವ ಸಹಾಯಕನು, ಅಂದರೆ ತಂದೆಯ ಬಳಿಯಿಂದ ಹೊರಡುವ ಸತ್ಯದ ಆತ್ಮನು ಈ ಪವಿತ್ರಾತ್ಮನು. ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ 26ನೇ ವಚನದಲ್ಲಿ ಯೇಸು ತನ್ನ ಶಿಷ್ಯರ ಬಳಿಯಲ್ಲಿರುವಾಗ ಹೇಳಿದ ಮಾತುಗಳು ಯಾವುವೆಂದರೆ, ಆ ಸಹಾಯಕನು ಅಂದರೆ ನನ್ನ ಹೆಸರಿನಲ್ಲಿ ತಂದೆಯು ಕಳುಹಿಸಿಕೊಡುವ ಪವಿತ್ರಾತ್ಮನೇ. ಈ ಪವಿತ್ರಾತ್ಮನು ನಿಮಗೆ ಎಲ್ಲವನ್ನೂ ಉಪದೇಶಿಸುತ್ತಾರೆ. ನಾನು ನಿಮಗೆ ಹೇಳಿದ್ದನ್ನೆಲ್ಲ ನಿಮ್ಮ ನೆನಪಿಗೆ ತರುವರು. ಹಾಗಾದರೆ ಪವಿತ್ರಾತ್ಮನ ದೈವಿಕ ಗುಣಲಕ್ಷಣಗಳು ಯಾವುವು ಎಂಬುದರ ಬಗ್ಗೆ ನೋಡೋಣ. ಮೊದಲನೇದು, ಪವಿತ್ರಾತ್ಮನು ಶಾಶ್ವತ. ಪವಿತ್ರಾತ್ಮನು ಶಾಶ್ವತ. ಪವಿತ್ರಾತ್ಮನಿಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಸೃಷ್ಟಿಗೂ ಮೊದಲೇ ಅಸ್ತಿತ್ವದಲ್ಲಿದ್ದವರು ಶಾಶ್ವತವಾಗಿ ಅಸ್ತಿತ್ವದಲ್ಲಿರುತ್ತಾರೆ. ಎರಡನೆಯದು, ಪವಿತ್ರಾತ್ಮನು ಸರ್ವವ್ಯಾಪಿತ್ವ.
ಪವಿತ್ರಾತ್ಮನು ಎಲ್ಲ ಸಮಯದಲ್ಲೂ ಎಲ್ಲೆಡೆ ಇರುತ್ತಾರೆ. ಪವಿತ್ರಾತ್ಮನು ಸಮಯದಿಂದ ಸೀಮಿತವಾಗಿಲ್ಲ. ಮೂರನೆಯದು ಸರ್ವಜ್ಞತೆ. ಪವಿತ್ರಾತ್ಮನು ಭೂತ, ವರ್ತಮಾನ ಮತ್ತು ಭವಿಷ್ಯದ ಎಲ್ಲವನ್ನೂ ತಿಳಿದಿದ್ದಾರೆ. ನಾಲ್ಕನೆಯದು ಸರ್ವಶಕ್ತತೆ. ಪವಿತ್ರಾತ್ಮನು ಸರ್ವಶಕ್ತನು, ಏನು ಬೇಕಾದರೂ ಮಾಡುವ ಸಾಮರ್ಥ್ಯವಿದೆ. ಐದನೆಯದು ಆಧ್ಯಾತ್ಮಿಕತೆ. ಪವಿತ್ರಾತ್ಮನು ಒಂದು ಆತ್ಮ, ಭೌತಿಕ ಜೀವಿಯಲ್ಲ. ಆತನೇ ಆಧ್ಯಾತ್ಮಿಕ ಜೀವನದ ಮೂಲ. ಪವಿತ್ರಾತ್ಮವು ಒಂದು ಅದೃಶ್ಯ ಶಕ್ತಿ, ಸತ್ಯದ ಆತ್ಮನು, ಸಹಾಯಕ, ಮಧ್ಯಸ್ಥಗಾರ. ಪವಿತ್ರಾತ್ಮರು ಆಂತರ್ಯದ ಮನುಷ್ಯನನ್ನು ಬಲಪಡಿಸುತ್ತಾರೆ. ನಮ್ಮ ಆತ್ಮೀಯ ಬೆಳವಣಿಗೆಗೆ ಅನುಸಾರವಾಗಿ ಅನೇಕ ಶೋಧನೆಗಳನ್ನು, ಹೋರಾಟಗಳನ್ನು ಎದುರಿಸಬೇಕಾಗುತ್ತದೆ. ಅಂತ್ಯದವರೆಗೆ ಅವುಗಳನ್ನು ಎದುರಿಸಿ ದೃಢವಾಗಿ ನಿಲ್ಲಲು ಪವಿತ್ರಾತ್ಮನ ಬಲ ಅವಶ್ಯಕವಾಗಿದೆ.